Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಶನಿವಾರ ಪಂಚಮಿ ತಿಥಿ ಬಂದಿದೆ, ತುಂಬ ವಿಶೇಷವಾಗಿರುತ್ತೆ. ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ, ವಾರಾಹಿ ದೇವಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ಈ ಒಂದು ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಭೂಮಿಗೆ ಸಂಬಂಧಪಟ್ಟಂತೆ, ಆಸ್ತಿಗೆ ಸಂಬಂಧಪಟ್ಟಂತೆ ಹೊಸ ಮನೆ ಕೊಂಡ್ಕೊಳ್ಬೇಕು, ಹೊಸ ಒಡವೆಗಳನ್ನು ತಗೊಳ್ಬೇಕು, ಹೊಸ ಹೊಸದಾಗಿ ವೆಹಿಕಲ್ಸ್ ತಗೊಳ್ಬೇಕು, ಅಥವಾ ನಾವು ನಮ್ಮ ಲೈಫ್ಗೋಸ್ಕರ ಏನಾದರೂ ಒಂದು ಇನ್ವೆಸ್ಟ್ ಮಾಡಬೇಕು, ಈ ರೀತಿ ಜಾಸ್ತಿ ಜನ ಅಂದ್ಕೊಳ್ತಾ ಇರ್ತಾರೆ. ಅದು ಯಾವ ದಿನ ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗೂ ಮುಖ್ಯವಾಗಿ ಸ್ನೇಹಿತರೆ, ಮನೆಯಲ್ಲಿ ಸುಖ ಸುಮ್ಮನೆ ಅದು ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಇರೋದಿಲ್ಲ. ಈಗ ಕಾಲಕ್ರಮೇಣ ದಿನ ಕಳೆದಂತೆ ಮನುಷ್ಯನಿಗೆ ಒಬ್ಬರ ಮೇಲೆ ಒಬ್ಬರಿಗೆ ರೆಸ್ಪೆಕ್ಟ್ ಅನ್ನೋದು ತುಂಬ ಕಡಿಮೆ ಆಗ್ತಾಯಿದೆ. ಅಂದರೆ ನಾನು ದುಡಿತಾ ಇದ್ದೀನಿ, ನೀನು ದುಡಿತಾ ಇಲ್ಲ ಅನ್ನೋ ಥರ ಮನೆಯಲ್ಲಿ ತುಂಬಾ ಹೆಣ್ಮಕ್ಳಿಗೋ ಗಂಡು ಮಕ್ಳಿಗೋ ಯಾವುದೋ ಒಂದು ರೀತಿಯಲ್ಲಿ ಸಂಪಾದನೆ ಇಲ್ಲದೆ ಇದ್ದಾಗ ಅವ್ರಿಗೆ ರೆ ರೆಸ್ಪೆಕ್ಟ್ ಅನ್ನೋದು ತುಂಬಾ ಕಡಿಮೆ ಆಗಿರುತ್ತೆ ಹಾಗೂ ಜಗಳ ಜಾಸ್ತಿ ಇರುತ್ತೆ. ನಮಗೆ ಎಲ್ಲೋದರೂ ಕೂಡ ಒಂದು ರೆಸ್ಪೆಕ್ಟ್ ಅನ್ನೋದು ಇರೋದಿಲ್ಲ, ಮನೆಯಲ್ಲೂ ಕೂಡ ಹಾಗೂ ಸೊಸೈಟಿಯಲ್ಲೂ ಅನ್ನುವಂಥವರು ತಪ್ಪದೆ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ಸುಧಾರಣೆ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ನಾವು ಯಾವಾಗಲೂ ಒಂದೇ ರೀತಿಯಲ್ಲಿ ಇದ್ದಾಗ ಮನುಷ್ಯ ಯಾರಿಗೂ ಅಷ್ಟೇ ಇಷ್ಟ ಆಗೋದಿಲ್ಲ. ಯಾಕಂದರೆ ಇವ್ರುಗಳು ಯಾವಾಗಲೂ ದುಡಿಮೆ ಅನ್ನೋದಿಲ್ಲ, ಮನೆಯಲ್ಲಿ ಸರಿಯಾಗಿ ಇವರು ನಡ್ಕೊಳ್ಳೋದಿಲ್ಲ, ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿ ಬೇಸತ್ತೋಗಿದ್ರೆ ನೀವು ಮನೆಯಲ್ಲಿ ಮಾಡಿಕೊಳ್ಳುವ ಅತ್ಯದ್ಭುತವಾದ ಒಂದು ಪರಿಹಾರ ಸ್ನೇಹಿತರೆ. ಯಾಕಂದರೆ ಹೊಂದಾಣಿಕೆ ಅನ್ನೋದು, ಪ್ರೀತಿ ಗೌರವ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆದರೆ ಒಬ್ಬರು ದುಡಿತಾ ಇದ್ದಾರೆ, ಐದು ಜನ ಕುತ್ಕೊಂಡು ತಿಂತಾ ಇದ್ದಾರೆ ಅಂದರೆ ಅಲ್ಲಿ ಸಂಪಾದನೆಗೆ ತುಂಬ ಕೊರತೆ ಅನ್ನೋದು ಇರುತ್ತೆ. ಎಲ್ಲವನ್ನು ನಾವು ಕೊಂಡ್ಕೊಳ್ಬೇಕು. ಈಗಿನ ಕಾಲಮಾನದಲ್ಲಿ ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಬಹಳ ಮುಖ್ಯವಾಗಿರುವಂಥದ್ದು. ಮಕ್ಕಳಿಗೆ ಫೀಸ್ ಆಗಿರಬಹುದು, ಬಾಡಿಗೆ, ಹೆಲ್ತ್ ಇಶ್ಯೂಸು, ಹಾಸ್ಪಿಟಲ್ಲು, ಮತ್ತು ಇದು ಅದು ಅಂತ ಒಂದು ಎಪ್ಪತ್ತಾರು ಇರುತ್ತೆ. ಅವುಗಳನ್ನು ನಾವು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಆಗೇನಾಗುತ್ತೆ, ಜಗಳ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ನಾನೊಂದು ಹೇಳೋದು ನೀನೊಂದು ಅನ್ನೋ ಥರ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಎಲ್ಲದಕ್ಕೂ ಕೂಡ ನಮಗೆ ಎಷ್ಟೇ ನಾವು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರೂ ಕೂಡ ದುಡ್ಡು ಅನ್ನೋದು ಇರಲೇಬೇಕು. ಎಲ್ಲಾದರೂ ನಾವು ಹೋಗ್ಬೇಕು ಅಂದರೂ ಕೂಡ ಒಂದು ನೂರು ರೂಪಾಯಿ ಇಲ್ಲ ಅಂತ ಹೇಳಿದ್ರು ಕೂಡ, ಯಾಕಂದರೆ ನಾವು ನಮ್ಮ ಪರ್ಸಲ್ಲಿ ಯಾವಾಗಲೂ ದುಡ್ಡನ್ನು ಇಟ್ಕೊಳ್ತಾ ಇದ್ವಿ. ಈಗ ಏನೇ ಮಾಡಿದ್ರೂ ಕೂಡ ದುಡ್ಡು ನಮಗೆ ಸರಿಯಾಗಿ ಬರೋದೇ ಇಲ್ಲ.
ಯಾವಾಗಲೂ ಸಾಲ ಮಾಡ್ಕೊಳ್ತೀವಿ, ತಿಂಗಳ ಕೊನೆ ಆಗಿದ ತಕ್ಷಣ ಮತ್ತೆ ಸಾಲ ಸಾಲ ಇದೇ ಆಗಿಬಿಟ್ಟಿದೆ ಜೀವನ. ಒಂದು ಸಾಲ ತೀರ್ಸೋಕೆ ಮತ್ತೊಂದು, ಮತ್ತೊಂದು ತೀರ್ಸೋದಕ್ಕೆ ಇನ್ನೊಂದು ಅಂತಂದ್ಬಿಟ್ಟು. ಮನೆ ತುಂಬ ಮುಖ್ಯ ಸ್ನೇಹಿತರೆ. ಮನೆಯಲ್ಲಿ ನಾವು ಮಾಡುವ ಪರಿಹಾರಗಳು ಇದೆಲ್ಲವನ್ನು ಸರಿತೂಗಿಸುತ್ತೆ. ಒಳ್ಳೆ ಜೀವನ ನಡೆಸೋದಕ್ಕೆ ನಮಗೆ ಪರಿಹಾರ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನೀವು ಮನೆಯ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕು. ಅಡುಗೆ ಮನೆ ಅನ್ನೋದು ನಮ್ಮ ಮನೆಯ ಹೃದಯ ಭಾಗ, ದೇವಾಲಯ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ದೇವರ ಮನೆ ಅನ್ನೋದು ನಾವು ಎಷ್ಟು ಮುಖ್ಯವಾಗಿ ತಗೊಳ್ತೀವಿ ಅಷ್ಟೇ ಮುಖ್ಯವಾಗಿ ಇದು ಕೂಡ. ದೇವರ ಮನೆ ಎಷ್ಟೇ ನಾವು ಪ್ರಾಮುಖ್ಯತೆ ಕೊಡ್ತೀವಿ, ಪ್ರತಿಯೊಬ್ಬರಿಗೂ ಪ್ರೀತಿಯಿಂದ ಅಡುಗೆಯನ್ನು ಮಾಡಿ ಬಡಿಸುವಂಥ ಒಂದು ಜಾಗ. ಈ ಜಾಗದಲ್ಲಿ ಎಷ್ಟು ಅನ್ನಪೂರ್ಣೆ ನೆಲೆಸ್ತಾಳೆ ಅನ್ನೋದು ಅಷ್ಟೇ ಮುಖ್ಯವಾಗಿ ನಮಗೆ ಈ ಅಗ್ನಿದೇವರು ಕೂಡ ಇರ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಅದೇ ಜಾಗದಲ್ಲೇ ಮಹಾಲಕ್ಷ್ಮಿ ಬರಬೇಕು ಅಂದರೆ ಆ ತಾಯಿ ಯಾಕೆ ಬರ್ತಾ ಇಲ್ಲ, ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಜ್ಯೇಷ್ಠಾದೇವಿ ಯಾಕೆ ಅಡುಗೆ ಮನೆಯಲ್ಲೇ ಜಾಸ್ತಿ ಇರ್ತಾಳೆ, ಎಲ್ಲಿ ನೆಲೆಸ್ತಾಳೆ ಬಂದು ಅಂತ ಹೇಳಿದ್ರೆ ಅಡುಗೆ ಮನೆಯಲ್ಲಿ. ಅಡುಗೆ ಮನೆಯಲ್ಲಿ ಯಾಕೆ ಅಂದರೆ ತುಂಬ ಜನ ಸ್ನೇಹಿತರೆ ಆ ಸಿಂಕ್ ತುಂಬ ಸಾಮಾನು ತುಂಬಿಸಿಟ್ಬಿಟ್ಟಿಡೋದು, ಗಾ ಒಂದು ಈ ಸ್ಟೌವ್ ಮೇಲೆ ಎಣ್ಣೆ, ನೀರು, ಜಿಡ್ಡು, ಈ ಮಸಾಲೆ ಪ್ರತಿಯೊಂದು ಕೂಡ ಹಾಗೆ ಬಿಟ್ಬಿಡೋದು. ಇದನ್ನೆಲ್ಲ ನೋಡ್ತಾ ಇರಬಹುದು ನೀವು. ಅವುಗಳನ್ನು ನಾವು ಆ ಟೈಮ್ಗೆ ಆ ಟೈಮ್ಗೆ ಅಂದರೆ ನಾವು ಅಡುಗೆ ಮಾಡಿದ ತಕ್ಷಣ ಕ್ಲೀನಾಗಿ ಒರೆಸಿ ಉಜ್ಜಿ ಮಾಡಿಕೊಂಡ್ರೆ ಯಾವುದೂ ಇರೋದಿಲ್ಲ. ಆ ಸ್ಟವ್ ಕೆಳಗಡೆ ಹಾಲೆಲ್ಲ ಉಕ್ಕಿ ಸಾಂಬಾರು ಮತ್ತು ಅನ್ನ ಮಾಡಿದಾಗ ಇದು ಎಲ್ಲ ನಾವು ನೋಡಬಹುದು. ಆ ಥರ ಆದಾಗ ಪಾತ್ರೆಗಳು ಸೌಂಡ್ ಮಾಡ್ತಾ ಇದ್ದಾಗ ಮನೆಯಲ್ಲಿ ಸಿಕ್ಕಾಪಟ್ಟೆ ಆ ಕಷ್ಟ ಅನ್ನೋದು ಜಾಸ್ತಿ ಇದ್ದಾಗ ಅಂತಹವರು ತಪ್ಪದೆ ಈ ಒಂದು ಪ್ಲೇಟಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಗೂ ನೀವು ಸಾಸಿವೆ ಅಥವಾ ಬ್ಲ್ಯಾಕ್ ಎಳ್ಳು ಇವೆರಡರಲ್ಲಿ ಯಾವುದು ನಿಮ್ಗೆ ಸಿಗುತ್ತೋ ಅದನ್ನು ಹಾಕಿ ಎರಡು ರೂಪಾಯಿ ಅರಿಶಿನ ಕುಂಕುಮ ಇಷ್ಟನ್ನು ನಾವು ಆ ಪ್ಲೇಟಲ್ಲಿ ಇಟ್ಟಾಗ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ, ಕೆಟ್ಟ ಶಕ್ತಿ ಅನ್ನೋದು ಹೋಗುತ್ತೆ. ಹಾಗೂ ನಾವು ಏನು ಕಷ್ಟಪಡ್ತಾ ಇರ್ತೀವಿ, ದುಡ್ಡಿಗಾಗಿ ಕಷ್ಟಪಡ್ತಾ ಇರ್ತೀವಿ, ಮನಸ್ಸಿನಲ್ಲಿ ತುಂಬ ಗೊಂದಲ ಅನ್ನೋದಿರುತ್ತೆ, ಅದು ಎಲ್ಲವೂ ದೂರ ಮಾಡುವಂತೆ ಈ ಒಂದು ವಸ್ತುಗಳು ಕೆಲಸ ಮಾಡುತ್ತೆ. ಇವುಗಳನ್ನೆಲ್ಲ ನೀವು ನಿಮ್ಮ ಮನೆಯ ಸ್ಟವ್ ಮೇಲೆ ಇಡಬೇಕು ಅಥವಾ ಸ್ಟವ್ ಕೆಳಗಡೆ ಇಡಬೇಕು. ಯಾಕೆ ಆ ಜಾಗದಲ್ಲಿ ಇಡ್ತೀವಿ ಅಂದರೆ ಆವಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯ ಒಳಗಡೆ ಮಹಾಲಕ್ಷ್ಮಿ ಓಡೋಡಿ ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ನಾವು ತುಂಬ ನೀಟಾಗಿ ಇಟ್ಕೊಂಡಿರ್ತೀವಿ, ತುಂಬ ಶ್ರದ್ಧಾಭಕ್ತಿಯಿಂದ ನಂಬಿಕೆಯಿಂದ ಇದನ್ನೆಲ್ಲವೂ ಫಾಲೋ ಮಾಡೋದ್ರಿಂದ ಜ್ಯೇಷ್ಠಾದೇವಿ ಓಡೋಗ್ತಾಳೆ. ಆಗ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಇಷ್ಟನ್ನು ಮಾಡಿಕೊಂಡು ನೀವು ಮಾರನೇ ದಿನ ಅದನ್ನು ತಗೊಂಡೋಗಿ ಒಂದು ಕವರಲ್ಲಿ ಹಾಕ್ಬಿಟ್ಟು ಯಾರು ತುಳಿದೇ ಇರುವ ಕಡೆ ಅಥವಾ ಹರಿಯುವ ನೀರಿಗೆ ಹಾಕ್ಬಿಟ್ಟು ಮನೆಗಳನ್ನು ಒರೆಸ್ಕೊಂಡ್ಬಿಟ್ರೆ ಸಾಕು, ಸಮಸ್ಯೆಗಳೆಲ್ಲವೂ ದೂರ ಆಗುತ್ತೆ. ಇನ್ನು ಪಂಚಮಿ ಅಂತ ಹೇಳಿದೆ, ನಾವು ಹೊಸ್ತಿಲಿಗೆ ಇದೊಂದನ್ನು ಚೆಲ್ಲಿಕೊಂಡ್ರೆ ಸಾಕು, ನಮ್ಮ ಮನೆಯಲ್ಲಿರುವ ನೆಗೆಟಿವು, ನಮ್ಮ ಮನೆ ಒಳಗಡೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ನೆಗೆಟಿವು ಅನ್ನೋದು ಬರೋದಿದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ ಈ ಒಂದು ಪರಿಹಾರ. ಗಾಜಿನ ಲೋಟ ತಗೊಳ್ಳಿ, ಸ್ವಲ್ಪ ಶುದ್ಧವಾದಂಥ ನೀರನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಪಂಚಮಿ ತಿಥಿಯ ದಿನ ಯಾರು ಮನೆಗೆ ಕಲ್ಲುಪ್ಪನ್ನು ತಗೊಂಡು ಬರ್ತಾರೆ ಅವರಿಗೆ ಬೇಗ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಬೇಗ ಕಷ್ಟಗಳು ದೂರ ಆಗುತ್ತೆ. ಸಿನಾಮೆನ್ ಸ್ವಲ್ಪ ಪುಡಿ ಮಾಡಿಬಿಟ್ಟು, ಇದು ದುಡ್ಡನ್ನು ಆಕರ್ಷಿಸುತ್ತೆ, ದುಡ್ಡಿನ ಆಕರ್ಷಣೆ ಅಂತ ಹೇಳಬಹುದು. ಮಹಾಲಕ್ಷ್ಮಿಗೆ ಈ ವಸ್ತು ಅನ್ನೋದು ತುಂಬ ಇಷ್ಟವಾಗಿರುತ್ತೆ, ಯಾಕಂದರೆ ಸುಗಂಧಭರಿತವಾಗಿರುವಂಥ ವಸ್ತು. ಇನ್ನು ಇದನ್ನು ನೀವೆಲ್ಲರೂ ಕೇಳಿರ್ತೀರ, ಗಂಜಲ, ಹಸುವಿನ ಶುದ್ಧವಾದಂಥ ಈ ಒಂದು ಗಂಜಲವನ್ನು ನಾವೆಲ್ಲರೂ ಕೂಡ ಆರಾಮಾಗಿ ತಗೊಳ್ಬಹುದು, ಈಸಿಯಾಗಿ ನಮ್ಗೆ ಸಿಗುತ್ತೆ. ಇದನ್ನು ಸ್ವಲ್ಪ ಹಾಕ್ಕೊಳ್ಬೇಕು ನಾವು ಸ್ನಾನ ಮಾಡೋದಕ್ಕೂ ಮತ್ತು ಮನೆಯಲ್ಲಿ ಯಾವುದೇ ಒಂದು ಕ್ಲೀನಾಗಿ ನಾವು ಮಾಡಿಕೊಂಡಾಗ ಶುದ್ಧ ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನು ಪ್ರೋಕ್ಷಣೆ ಮಾಡ್ತೀವಿ. ಅಷ್ಟು ಪರಿಶುದ್ಧವಾಗಿರುವಂಥದ್ದು. ಇಷ್ಟನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೊಂಡಿದ್ದೆ ಹೊಸ್ತಿಲ ಮೇಲೆ ಚೆಲ್ಲಿದಾಗ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ ಈ ಪರಿಹಾರ. ಈ ರೀತಿ ಚೆಲ್ಲಿ ನೋಡಿ ನೀವು ಏನು ಮಾಡೋದು ಬೇಡ, ಯಾಕಂದರೆ ಕೆಲವೊಂದು ನಾವು ಪೂಜೆಗಳು ಮಾಡಿಕೊಂಡ್ರೇ ನಮ್ಗೆ ಫಲ ಸಿಗುತ್ತೆ ಅನ್ನೋದೆಲ್ಲ ಕೂಡ ಒಂದು ರೀತಿಯಲ್ಲಿ ಅವರ ನಂಬಿಕೆ ಆಗಿರುತ್ತೆ. ಪೂಜೆಗಳ ಜೊತೆ ಕೆಲವೊಬ್ಬರಿಗೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಇರುತ್ತೆ, ಅವರು ಮಾಡ್ಕೊಳ್ಬಹುದು. ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗದೇ ಇದ್ದರೂ ಕೂಡ ಈ ರೀತಿ ಮಾಡ್ಕೊಂಡು ನೋಡಿ ಯಥಾವತ್ತಾಗಿ ಸಮಸ್ಯೆಗಳು ಬಗೆಹರಿದು ಸುಖ ಸಂತೋಷ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆಸುತ್ತೆ. ಎಲ್ರಿಗೂ ಒಳ್ಳೆ.